Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಕೂಡ ಶೇರ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ಶುಕ್ರವಾರ. ಶುಕ್ರವಾರ ಬೆಳಗ್ಗೆ ನಾರ್ಮಲ್ ನಂದು ಪೂಜೆ ಎಲ್ಲನೂ ಮುಗ್ದಿದೆ. ಇವಾಗ ಟೈಮ್ ನೋಡ್ತಾ ಇರ್ಬೋದು, 10 ಗಂಟೆ ಆಗ್ತಾಯಿದೆ. 10 ಗಂಟೆ ಇವಾಗ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಏನಂದರೆ ಇವತ್ತು ಸ್ವಲ್ಪ ಲೇಟಾಗಿ ಹೋಗ್ತಾಯಿದ್ದೀನಿ. ಆ್ಯಕ್ಚುಲಿ 9 ಗಂಟೆಗೆಲ್ಲ ಆಫೀಸಲ್ಲಿ ಇರಬೇಕಾಗಿತ್ತಲ್ವ, ಇವತ್ತು ಒಂದು ಸ್ವಲ್ಪ ಲೇಟಾಗಿ ಹೋಗೋಣ ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ತಿಂಗಳಿಗೆ 3 ಪರ್ಮಿಷನ್ ಇರುತ್ತೆ, ಅದರಲ್ಲಿ ಆಲ್ರೆಡಿ 2 ಪರ್ಮಿಷನ್ ತೊಗೊಂಡಿದ್ದಾಯಿತು, ಇನ್ನು ಒಂದಿತ್ತು. ಇವತ್ತು ಸ್ವಲ್ಪ ಲೇಟ್ ಆಯಿತು ಅಂತ ಹೇಳಿ ಟಿಫನ್ಗೆಲ್ಲ ಇಡ್ಲಿ ಬೇರೆ ಮಾಡಿದ್ದೆ. ಸೊ ಇಡ್ಲಿ ಎಲ್ಲ ಮಾಡಿದಾಗ ಸಾಕಷ್ಟು ಕೆಲಸಗಳಿರುತ್ತಲ್ಲ, ಹಾಗಾಗಿ ಸ್ವಲ್ಪ ಲೇಟಾಗಿ ಹೋಗೋಣ ಅಂತೇಳಿ 10:30 ಒಳಗಡೆ ಹೋಗಬೇಕು. ಸೊ ಇವಾಗ 10 ಗಂಟೆಗೆ ಮನೆ ಬಿಡ್ತಾಯಿದ್ದೀನಿ. ಯಾಕಂದರೆ ಹಸ್ಬೆಂಡ್ ಕೂಡ ಇವಾಗ ಬರೋದಿಲ್ಲ ಕರ್ಕೊಂಡೋಗೋಕ್ಕೆ, ಅವ್ರಿಗೆ ಕೆಲಸದ ಮೇಲೆ ಹೊರಗಡೆ ಹೋಗಿದ್ದಾರೆ. ಹಾಗಾಗಿ ಇನ್ನು ಅವರು ಕೂಡ ಇವಾಗ ಬರೋದಿಲ್ಲ, ಇನ್ನು ನಾನೇ ನಡ್ಕೊಂಡು ಹೋಗಬೇಕು. ಸರಿ, ಇನ್ನೇನು ಮಾಡೋದು, ಹಾಗಾಗಿ ಒಂದು ಹಾಫ್ ಆನ್ ಅವರ್ ಮುಂಚೆನೇ ಬಿಡ್ತಾಯಿದ್ದೀನಿ, ಸ್ವಲ್ಪ ಬೇಗ ಹೋಗೋಣ ಅಂತೇಳ್ಬಿಟ್ಟು. ಇವಾಗ ಒಂದು ಕಡೆಯಿಂದ ಎಲ್ಲನೂ ನೋಡಿಕೊಂಡು, ಸಿಲಿಂಡ್ರೆಲ್ಲ ಆಫ್ ಆಗಿದೆಯಾ, ಲೈಟ್ಸು ಎಲ್ಲನೂ ನೋಡಿಕೊಂಡು ಹೊರಡಬೇಕು. ಸೊ ಹೀಗೆ ಬ್ಯಾಲೆನ್ಸ್ ಮಾಡ್ಕೊಳ್ತೀವಿ. ತಿಂಗಳಲ್ಲಿ 2 ಲೀವು, ಒಂದು 3 ಪರ್ಮಿಷನ್ ಇರುತ್ತೆ. ಅದರಲ್ಲಿ ನೋಡಿಕೊಂಡು ನಮಗೆ ಟೈಮ್ ಯಾವ ಥರ ಅಡ್ಜಸ್ಟ್ ಆಗುತ್ತೋ ಎಲ್ಲದನ್ನು ಬ್ಯಾಲೆನ್ಸ್ ಮಾಡಬೇಕಲ್ವ. ಹಾಗೆಯೇ ಇವಾಗ ಈ ಎಲೆಗಳೆಲ್ಲ ಉದುರಿ ಮತ್ತು ಚಿಗುರುವಂಥ ಕಾಲ ಅಲ್ವಾ. ಈ ಯೆಲ್ಲೋ ಕಲರ್ ಫ್ಲವರು, ಹಾಗೆ ಒಂಥರ ಈ ವೈಲೆಟ್ ಕಲರ್ ಬರುತ್ತೆ, ವೈಲೆಟು ಅಲ್ಲ ಪರ್ಪಲ್ ಕಲರ್ ಫ್ಲವರ್ಸು, ಅದೆಲ್ಲ ಚಿಗುರೊಡೆಯೋಂಥ ಈ ಟೈಮಲ್ಲಿ ನೋಡ್ಬೋದು ಆ ಒಂದು. ಮತ್ತು ಪಿಂಕ್ ಕಲರ್ ಫ್ಲವರ್ಸು ಎಲ್ಲನೂ ಈ ಟೈಮಲ್ಲಿ ನೋಡೋಕ್ಕೆ ಚೆನ್ನಾಗಿರತ್ತೆ. ಹಾಗೆಯೇ ಇವಾಗ ನಾನು ಕೂಡ ನಡ್ಕೊಂಡು ಹೋಗ್ತಾ ಇದ್ದೀನಿ. ತುಂಬ ಬಿಸಿಲು ಬೇರೆ ಇದೆ, ಬೆಳಗ್ಗೆನೇ ಎಷ್ಟೊಂದು ಬಿಸಿಲಿದೆ. ಯಾವಾಗಲೂ ನಮಗೆ ಏನಂದರೆ ಒಂದೇ ಕಡೆ ಕೂತ್ಕೊಂಡು ಹೊರಗಡೆ ಒಂದು ಸ್ವಲ್ಪ ಬಿಸಿಲು ಬಂದ್ರೂ ನಮಗೆ ತಡೆಯೋದಕ್ಕಾಗಲ್ಲ, ಆ ಥರ ಆಗಿಬಿಡುತ್ತಲ್ವ. ಸೊ ಯಾವಾಗಲೂ ಏನಂತಂದರೆ ಆರಾಮಾಗಿ ಇವಾಗ ಆಫೀಸ್ ಒಳಗಡೆ ಹೋಗಿಬಿಟ್ರೆ AC ಇರುತ್ತೆ. ಸೊ ACಯಲ್ಲಿ ಆರಾಮಾಗಿ ಕೂತ್ಕೊಂಡು ಕೆಲಸ ಮಾಡ್ತಾಯಿರ್ತೀವಿ. ಒಂದು ಸ್ವಲ್ಪ ಹೊತ್ತು ಹೊರಗಡೆ ಬಂದುಬಿಡೋಣ ಬಿಸಿಲಿಗೆ ಅಂತಂದ್ರೂ ತಡೆಯೋಕ್ಕಾಗಲ್ಲ, ಅಷ್ಟು ಬಿಸಿಲಿರುತ್ತೆ. ಸೊ ಇವಾಗ ಕೂಡ ನಾನು ಆಫೀಸಿಗೆ ಬಂದೆ. ಆಫೀಸಿಗೆ ಬಂದು ಇಲ್ಲೆಲ್ಲ ಕೆಲಸ ಮುಗಿಸ್ಕೊಂಡು ಮತ್ತು ಮನೆ ಕಡೆ ಹೋಗಬೇಕು. 6 ಗಂಟೆ ಎಲ್ಲ ಆಫೀಸ್ ಬಿಡ್ತಾರೆ. ಸೊ 6 ಗಂಟೆ ಆದಮೇಲೆ ಮನೆ ಕಡೆ ಹೋಗಬೇಕು. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ನಾನು ಹೇಳಿದ್ನಲ್ಲ ಮನೆಯೆಲ್ಲ ಕಟ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಸೊ ಕೆಲವ್ರು ಕೇಳಿದ್ರಿ ಬೋರ್ ಹಾಕ್ಸಿದ್ದಾರೆ ಅಂದಾಗ ನೀರೆಷ್ಟು ಸಿಕ್ಕಿದೆ ಅಂತ ಕೇಳಿದ್ರಿ. ಸೊ ಇಲ್ಲೆಲ್ಲ ಏನಂದರೆ 1.5 ಇಂಚೇನೋ ನೀರು ಸಿಕ್ಕಿದೆ ಅಂತ ಹೇಳ್ತಾಯಿದ್ರು. ಸೊ 1.5 ಇಂಚು ನೀರು ಸಿಕ್ಕಿದೆ. ಹಾಗೆ ಅರೌಂಡ್ 850ಗೂ 950 ಅಡಿಗೋ ಸಿಕ್ಕಿದೆ ಅಂತ ಹೇಳ್ತಾಯಿದ್ರು. ನಂಗೆ ಅಷ್ಟು ಕನ್ಫರ್ಮೇಷನ್ ಇಲ್ಲ ಸರಿಯಾಗಿ.
ಸೊ ಹಸ್ಬೆಂಡ್ ಹತ್ರ ಮಾತಾಡ್ತಾಯಿದ್ರು. ನಾನು ಅಷ್ಟಾಗಿ ತಲೆ ಕೆಡ್ಸ್ಕೊಳಲ್ಲ ಅಲ್ವಾ, ಆ ಕಡೆ ಎಲ್ಲ ಹೋಗೋದು ಎಲ್ಲ ಮಾತಾಡಲ್ಲ. ನೀವೆಲ್ಲ ಏನಿದ್ರು ಹಸ್ಬೆಂಡ್ ಮಾತಾಡ್ತಾಯಿರ್ತಾರೆ, ಆವಾಗ ಗೊತ್ತಾಗಿದ್ದು ಅಷ್ಟೇನೆ. ಬಟ್ ಇಲ್ಲಿ ಮನೆ ಕಟ್ತಾ ಇರೋದು ನಮಗೂ ಕೂಡ ಯೂಸ್ ಆಗ್ತಿದೆ, ನಮಗೂ ಕೂಡ ಹೆಲ್ಪ್ ಆಗುತ್ತೆ. ಏನಂದರೆ ಇವಾಗ ನೋಡ್ತಾ ಇರ್ಬೋದು, ಅಲ್ಲಿ ಕ್ಯಾಮ್ರಾ ಎಲ್ಲ ಹಾಕಿದಾರಲ್ಲ. ಇಷ್ಟು ದಿನ ಫಸ್ಟೆಲ್ಲ ಹೇಗಿತ್ತು ಅಂತಂದರೆ ನಮಗೆ ಈ ನಮ್ಮ ಮನೆ ಕಡೆ ಬರೋಕ್ಕೆ ಎಲ್ಲ ಭಯ ಪಡೋರು. ಸಾಯಂಕಾಲ ಒಂದು ಸ್ವಲ್ಪ ಕತ್ತಲಾಗ್ಬಿಟ್ರೆ ಸಾಕು, ಯಾರಾದರೂ ನಮ್ಮ ಮನೆ ಕಡೆ ಬರೋಕ್ಕೆ ಭಯ ಪಡೋರು. ಅಷ್ಟು ಕತ್ತಲು, ಅಷ್ಟು ಒಂದು ರೀತಿ ಗಬೋ ಅಂತ ಇರ್ತಾಯಿತ್ತು ಕತ್ತಲು. ಆ ಥರ ನಮಗೇನೆ ಭಯ ಆಗೋದು. ಒಂದು ಸಲ ಒಳಗಡೆ ಹೋಗ್ಬಿಟ್ರೆ ಹೊರಗಡೆನೇ ಬರ್ತಾ ಇರಲಿಲ್ಲ ನಾವು. ಆ ಥರ ಇದ್ದಿದ್ದು ಫಸ್ಟು. ನಮ್ಮ ಮನೆ ಮುಂದೆನೇ ಒಂದು ಮನೆ ಇತ್ತಲ್ಲ ಫಸ್ಟು, ಹಾಗಾಗಿ ಆ ಮನೆಯಲ್ಲೂ ಕೂಡ ಯಾರೂ ಅಷ್ಟಾಗಿ ಇರ್ತಾ ಇರಲಿಲ್ಲ. ಇದ್ದರೂ ಕೂಡ ಹೊರಗಡೆ ಬರ್ತಾ ಇರಲಿಲ್ಲ ಕತ್ತಲಾಗ್ಬಿಟ್ರೆ. ಲೈಟು ಕೂಡ ಅಷ್ಟಾಗಿ ಇರ್ತಾಯಿರಲಿಲ್ಲ. ನಮ್ಮ ಮನೆಯಿಂದ ಒಂದು ಲೈಟ್ ಹಾಕ್ಕೊಳ್ತಾ ಇದ್ವಿ ಅಷ್ಟೇ. ನಾವು ಹೊರಗಡೆ ಹೋದರೆ ಲೈಟ್ ಹಾಕ್ಕೋತಾ ಇದ್ವಿ, ಮತ್ತು ಆಫ್ ಮಾಡಿಬಿಡೀರಿ, ಹಾಗಿರ್ತಾಯಿತ್ತು. ಬಟ್ ಇವಾಗ ಎಲ್ಲ ಸ್ವಲ್ಪ ಡೆವಲಪ್ ಆಗ್ತಾ ಇರೋದ್ರಿಂದ ನಮಗೂ ಕೂಡ ಅನುಕೂಲ ಆಗ್ತೈತೆ. ಮುಂಚೆ ಎಲ್ಲ ಇಲ್ಲಿ ಒಂದು ಏನಾದರೂ ಒಂದು ನಮಗೆ ಸಿವೇಜ್ ಎಲ್ಲ ತೆಗಿಬೇಕು ಅಂದರೆ ಒಂದು ಲಾರಿ ಬರೋಕ್ಕಾಗ್ತಾ ಇರಲಿಲ್ಲ. ಇನ್ ಕೇಸ್ ನೀರೇನಾದರೂ ಖಾಲಿ ಆಯಿತು ಅಂದರೆ ನೀರು ಟ್ಯಾಂಕ್ ಹೊಡ್ಸ್ಕೊಳ್ಳೋಣ ಅಂದರೆ ನೀರು ಟ್ಯಾಂಕ್ ಕೂಡ ಬರೋದಕ್ಕೆ ಅನುಕೂಲ ಇರ್ತಾ ಇರಲಿಲ್ಲ. ಆ ಥರ ಸಿಚುಯೇಷನ್ ಇತ್ತು ಫಸ್ಟು. ಬಟ್ ಇವಾಗ ಇದನ್ನೆಲ್ಲ ಮಾಡ್ತಾ ಇರೋದಕ್ಕೆ ನಮಗೂ ಕೂಡ ತುಂಬಾ ಯೂಸ್ ಆಗ್ತಿದೆ. ನೀರು ಟ್ಯಾಂಕ್ ಆರಾಮಾಗಿ ಬರುತ್ತೆ. ಹಾಗೆಯೇ ನೀರು ಟ್ಯಾಂಕು ಬರುತ್ತೆ, ಮತ್ತು ಸಿವೇಜ್ ಏನಾದರೂ ಇತ್ತಂದರೆ ಅದು ಕೂಡ ಬರುತ್ತೆ. ದೊಡ್ಡ ದೊಡ್ಡ ಟಿಪ್ಪರ್ಗಳು, ಲಾರಿಗಳು, JCBಗಳು ಎಲ್ಲನೂ ಬರುತ್ತೆ ಇವಾಗ. ಮುಂಚೆ ಒಂದು ಕಾರ್ ಕೂಡ ಬರೋಕ್ಕಾಗ್ತಾ ಇರಲಿಲ್ಲ ರೋಡಲ್ಲಿ, 5 ಅಡಿ ರೋಡ್ ಅಷ್ಟೇ ಇತ್ತು. ಮುಂಚೆ ಎಲ್ಲ ನಮಗೇನೆ ಬೇಜಾರಾಗ್ಬಿಡೋದು, ಏನಪ್ಪ ಇದು, ಏನೂ ಬರೋಕ್ಕಾಗಲ್ಲ ಇಲ್ಲಿ. ಇವನ್ ಒಂದು ಲೋನ್ ಮಾಡ್ಸೋಣ ಅಂತಂದ್ರೂ 5 ಅಡಿ ರೋಡಿದೆ, ಲೋನ್ ಕೊಡಲ್ಲ ಅಂತ ಹೇಳ್ಬಿಟ್ಟಿದ್ರು ಸ್ಟಾರ್ಟಿಂಗು. ಅಂದರೆ ಸ್ಟಾರ್ಟಿಂಗ್ ನಾವು ತೊಗೊಂಡಾಗ ಲೋನ್ ಮಾಡ್ಸೋಣ ಅಂತ ಅಂದರೆ ಸ್ವಲ್ಪ ಸಾಲಗಳೆಲ್ಲ ಇತ್ತು ಆ ಟೈಮಲ್ಲಿ. ಸೊ ಹಾಗಾಗಿ ಕ್ಲಿಯರ್ ಮಾಡ್ಕೊಳ್ಳೋಣ ಅಂತೇಳಿ ಅದನ್ನು ಕೂಡ ಟ್ರೈ ಮಾಡಿದ್ವಿ. ಆವಾಗ ಬ್ಯಾಂಕ್ನವ್ರು ಬಂದು ನೋಡಿಬಿಟ್ಟು 5 ಅಡಿ ರೋಡಿದೆ, ಲೋನ್ ಕೊಡಲ್ಲ ಅಂತ ಹೇಳ್ಬಿಟ್ಟಿದ್ರು. ಅದಕ್ಕೋಸ್ಕರ ಅದೆಲ್ಲ ಒಂದು ಸ್ವಲ್ಪ ಬೇಜಾರಾಗುತ್ತೆ. ಎಲ್ಲಿ ಬಂದಿದ್ವಿ ನಾವು, ಹೆಂಗೆ ಇಲ್ಲಿ ನಾವು ಮುಂದೆ <laughs> ಫ್ಯೂಚರಲ್ಲಿ ಬದುಕೋದು ಅನ್ನೋ ಥರ ಎಲ್ಲ. ಇವನ್ ಏನಂದರೆ ಫುಲ್ಲು ಅದು ಕಾಡು ಥರ ಇತ್ತಲ್ಲ ಫಸ್ಟು, ಫುಲ್ಲು ಗಿಡಗಳು ಮರಗಳು ಮತ್ತು ಹಾವುಗಳೆಲ್ಲ ಯಾವಾಗಲೂ ಓಡಾಡೋದು. ಆ ಹಾವುಗಳಿಂದನೇ ಅರ್ಧ ಫಸ್ಟು ನಾವು ಮನೆ ಖಾಲಿ ಮಾಡಿಬಿಟ್ಟಿದ್ವಿ. ಅಂದರೆ ಹಳೆ ಮನೆಯಲ್ಲೇ ಇದ್ವಲ್ಲ ಒಂದು ವರ್ಷ, ಆವಾಗ ನೀರಿಗೂ ಪ್ರಾಬ್ಲಮ್ಮು ಮತ್ತು ಯಾವಾಗಲೂ ಹಾವುಗಳೆಲ್ಲ ಓಡಾಡೋದು, ಆ ಥರ ಎಲ್ಲ ಇತ್ತು. ಆ ಥರ ಇದ್ದಾಗ ಬೇಡವೇ ಬೇಡಪ್ಪ, ಮನೆ ಖಾಲಿ ಮಾಡಿಬಿಡೋಣ ಅಂತ ಒಂದು ಪರಿಸ್ಥಿತಿಯಲ್ಲಿ ಮನೆ ಖಾಲಿ ಮಾಡ್ಕೊಂಡ್ಬಂದ್ವಿ. ಬಟ್ ಇವಾಗ ಖುಷಿ ಆಗುತ್ತೆ ಈ ಥರ ಎಲ್ಲ ಇಂಪ್ರೂವ್ಮೆಂಟ್ ಆಗಿರೋದು. ಖುಷಿ ಆಗುತ್ತೆ, ನಮಗೇನೆ ಆಶ್ಚರ್ಯ ಆಗುತ್ತೆ ಒಂದೊಂದು ಸಲ. ಇವಾಗ ರೋಡೆಲ್ಲನೂ ಇದೆ ಅಂದರೆ ಇವಾಗ ಇಷ್ಟುವರ್ಗೂ ಮಣ್ಣೆಲ್ಲ ಬಂದಿದೆ ಅಲ್ಲ, ಅವ್ರು ಹೇಳಿದ್ದಾರೆ ಇವಾಗೆಲ್ಲ ಒಂದು ಸ್ವಲ್ಪ ಎಲ್ಲ ಮನೆ ಕಟ್ಟೋದ್ರಿಂದ ಎಲ್ಲ ಸ್ವಲ್ಪ ಧೂಳು ಅದು ಇದು ಆಗುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ, ಮನೆ ಒಂದು ಸಲ ಕಂಪ್ಲೀಟ್ ಆದಮೇಲೆ ಇಡೀ ರೋಡ್ ಪೂರ್ತಿ ನಾವೆಲ್ಲನೂ ಕ್ಲೀನ್ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಏನು ಪ್ರಾಬ್ಲಮ್ ಏನಿಲ್ಲ, ಒಂದು ಸ್ವಲ್ಪ ದಿನ ಅಡ್ಜಸ್ಟ್ ಮಾಡಿಕೊಂಡ್ರೆ ಆಯಿತು.
ಸ್ವಲ್ಪ ಧೂಳು ಬರುತ್ತೆ ಮನೆ ಒಳಗಡೆ ಎಲ್ಲನೂ, ಏನು ಮಾಡೋಕ್ಕಾಗಲ್ಲ ಅಲ್ಲ, ಮನೆ ಕಟ್ಟಿದಾಗ ಅದೆಲ್ಲ ನಾರ್ಮಲ್ ಇದ್ದೇ ಇರುತ್ತೆ. ಈವನ್ ನಾವೇನಾದರೂ ಮನೆ ಕಟ್ಟುವಾಗ ಅವರು ಹಾಗೆ ಅನ್ಕೋತಾರಲ್ವ, ಹಾಗಾಗಿ ಅದೆಲ್ಲ ಜಾಸ್ತಿ ತಲೆ ಕೆಡ್ಸ್ಕೊಳಕ್ಕೆ ಹೋಗಬಾರ್ದು. ಅವರು ಕೂಡ ಬೆಳೀಲಿ ಅಲ್ವಾ, ಅವ್ರದ್ದು ಎಲ್ಲ ಕ್ಲಿಯರ್ ಆಗಲಿ. ಆಮೇಲೆ ಅವರೇ ಹೇಳಿದ್ದಾರೆ ಎಲ್ಲ ಕ್ಲಿಯರ್ ಮಾಡಿಕೊಡ್ತೀವಿ ಅಂತ. ಸೊ ಒಂದು ರೀತಿ ಚೆನ್ನಾಗೇ ಅನ್ನಿಸ್ತಿತ್ತು. ಹಾಗೆಯೇ ತುಂಬ ಜನ ಕೇಳ್ತಾಯಿದ್ರಿ ಎಷ್ಟು ಓಡ್ತಾಯಿದೆ ಈ ಕಡೆ ಎಲ್ಲ ಸೈಟ್ಸು ಅಂತೇಳಿ. ನನಗೂ ಅದ್ರ ಬಗ್ಗೆ ಅಷ್ಟು ಐಡಿಯಾ ಇಲ್ಲ. ಸೊ ಫಸ್ಟೆಲ್ಲ ನಾವು ತೊಗೊಂಡಿದ್ದು ಬಂದುಬಿಟ್ಟು 1,500 ಇತ್ತು ಒಂದು ಅಡಿಗೆ ಆವಾಗ. ಇವಾಗ ಎಷ್ಟೋ ಹೇಳ್ತಾಯಿದ್ರು, 4.5ನೋ 5,000ನೋ ಗೊತ್ತಿಲ್ಲ ಸರಿಯಾಗಿ, ಅಷ್ಟು ಹೋಗ್ತಾಯಿದೆ ಅಂತ ಹೇಳ್ತಾಯಿದ್ರು. ಬಟ್ ಪರ್ಫೆಕ್ಟಾಗಿ ಇಷ್ಟೇ ಅಂತ ಅಷ್ಟು ಐಡಿಯಾ ಇಲ್ಲ. ಬಟ್ ಆಲ್ಮೋಸ್ಟ್ ಎಲ್ಲ ಸೈಟ್ಸು ಸೇಲ್ ಆಗಿದೆ ಅಂತ ಅನಿಸುತ್ತೆ ಈ ಲೇಔಟಲ್ಲಿ. ಈಗ ಯಾಕಂದರೆ ಒಬ್ಬೊಬ್ಬರೇ ಮನೆ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ, ಅವ್ರದ್ದಾದ್ಮೇಲೆ ಇನ್ನು ಆ ಕಡೆ ಇರೋರು ಕೂಡ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ನೋಡಬೇಕು. ಸೊ ಇದೆಲ್ಲ ಸ್ವಲ್ಪ ಲೇಔಟೆಲ್ಲ ಚೆನ್ನಾಗಾಯಿತು ಅಂತಂದರೆ ಇನ್ನೂ ಚೆನ್ನಾಗಿರುತ್ತೆ. ನೋಡೋಣ, ಇನ್ನು ನಮಗೆ ಫ್ಯೂಚರಲ್ಲಿ ಏನಾದರೂ ಮನೆ ಕಟ್ಟಬೇಕು ಅಂತ ಏನಾದರೂ ಬಂತು ಅಂದರೆ, ಇನ್ನು ಇವಾಗಂತೂ ಕಟ್ಟಲ್ಲ ಸದ್ಯಕ್ಕೆ, ಮಕ್ಕಳೆಲ್ಲ ದೊಡ್ಡವರಾಗಿ ಅವರು ಕಾಲೇಜ್ಗಳಿಗೆ ಹೋಗಿ ಕೆಲ್ಸಗಳಿಗೆ ಹೋಗಿ ಆಮೇಲೇ ಅಂತ ಅಂದ್ಕೊಂಡಿರೋದು. ನೋಡೋಣ, ಸದ್ಯಕ್ಕೆ ಏನು ಪ್ಲ್ಯಾನ್ ಇಲ್ಲ, ಇರೋ ಮನೆಯಲ್ಲೇ ಇರೋಣ ನೆಮ್ಮದಿಯಾಗಿ. ಯಾಕಂದರೆ ಇವಾಗ ಇರೋ ಮನೆಯೇ ಸಾಕು ನಮಗೆ, ಕಷ್ಟದಲ್ಲಿ ಕಟ್ಟಿರೋವಂಥ ಮನೆ ಅದು. ಹಾಗಾಗಿ ನಮ್ಗೆ ಅದೇ ಚೆನ್ನಾಗಿರುತ್ತೆ. ಎಷ್ಟೊಂದು ಜನ ಹೇಳ್ತಾ ಇರ್ತಾರೆ ನೀವು ಇದನ್ನೆಲ್ಲ ಬಿಡಿಸ್ಬಿಟ್ಟು ಮನೆ ಕಟ್ಟಿ ಅಂತ, ಬಟ್ ನಮಗೂ ಬಜೆಟ್ ಇರಬೇಕಲ್ವ ಕಟ್ಟೋದಕ್ಕೆ. ಸದ್ಯಕ್ಕೆ ಯಾವುದೂ ಇಲ್ಲ, ನೋಡೋಣ ಯಾವುದಾದ್ರೂ ಆದಾಗ ನೋಡೋಣ. ಆಮೇಲೆ ಸಂಜೆ ಆಯಿತು, ಸಂಜೆ ಮನೆಗೆ ಬಂದು ಮತ್ತು ದೀಪ ಎಲ್ಲ ಅಂಟಿಸ್ಬಿಟ್ಟು ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು, ಹಾಗೆಯೇ ಸಂಜೆ ಬಂದುಬಿಟ್ಟು ಊಟ ಎಲ್ಲ ಮಾಡಿ, ಇವತ್ತು ಬೆಳಗ್ಗೆ ಇಡ್ಲಿ ಮಾಡಿದ್ದೆ, ನೈಟಿಗೆ ಬಂದುಬಿಟ್ಟು ದೋಸೆ ಮಾಡಿದ್ದೆ. ಸೊ ದೋಸೆ ಬೆಳಗ್ಗೆ ಮಾಡಿದಂಥ ಚಟ್ನಿನೇ ಇತ್ತು, ಅದಕ್ಕೇನೆ ದೋಸೆ ಮಾಡಿದೆ. ಎಲ್ಲ ಒಂದೊಂದು ಮೂರು ಮೂರು ದೋಸೆ ಮಾಡ್ಕೊಂಡು ತಿಂದುಬಿಟ್ಟು, ಅದಾದಮೇಲೆ ಇವತ್ತು ಫುಲ್ ಮೂನ್ ಡೇ ಅಲ್ವಾ, ಅಂದರೆ ಹುಣ್ಣಿಮೆ ಇದೆ ಇವತ್ತು. ಹಾಗಾಗಿ ಒಂದು ಸ್ವಲ್ಪ ಪೂಜೆ ಎಲ್ಲ ಚೆನ್ನಾಗಾಗಿತ್ತು. ಆಮೇಲೆ ಇನ್ನೊಂದೇನಂತಂದರೆ ಇವತ್ತು ಹೋಳಿ ಹುಣ್ಣಿಮೆ ಬೇರೆ, ಹೋಳಿ ಹಬ್ಬ ಬೇರೆ ಇದೆ. ಹೋಳಿ ಅಂತ ಏನು ಸೆಲೆಬ್ರೇಟ್ ಮಾಡಲ್ಲ, ನಂಗೆ ಅಷ್ಟಾಗಿ ಇಷ್ಟವೂ ಇಲ್ಲ ಹೋಳಿ ಎಲ್ಲನೂ ಸೆಲೆಬ್ರೇಟ್ ಮಾಡೋವಂಥದ್ದು. ಸೊ ಹಾಗಾಗಿ ಅದೆಲ್ಲ ಮುಗಿಸ್ಕೊಂಡು ಹೇಗೆ ನಾನು ಮಕ್ಕಳು ಬಂದುಬಿಟ್ಟು ಊಟ ಎಲ್ಲ ಆದಮೇಲೆ ಸ್ವಲ್ಪ ವಾಕ್ ಹೋಗೋಣ ಅಂತೇಳಿ ವಾಕ್ ಹೋಗ್ತಾಯಿದ್ದೀವಿ ಇಲ್ಲೇನೇ. ನನಗೆ ಅಂತೂ ಇತ್ತೀಚೆಗೆ ಸ್ವಲ್ಪ ವೆಯ್ಟ್ ಪುಟ್ ಆನ್ ಆಗಿದ್ದೀನಿ ಅಂತ ಅನ್ನಿಸ್ತಾ ಇದೆ. ಎಷ್ಟು ಒಂದು ಸ್ವಲ್ಪ ದೂರ ಇವಾಗ ಹೆಂಗಾಗ್ಬಿಡುತ್ತೆ ಅಂದರೆ, ಎಲ್ಲೂ ನಾನು ನಡೆಯೋದಿಲ್ಲ ಅಲ್ವಾ. ಸೊ ಬೆಳಗ್ಗೆ ಹಸ್ಬೆಂಡ್ ಡ್ರಾಪ್ ಮಾಡ್ತಾರೆ, ಸಾಯಂಕಾಲ ಆದರೆ ವಿನಯ್ ಬಂದು ಕರ್ಕೊಂಡು ಹೋಗ್ತಾನೆ.
ಅದು ಹಾಗಾಗಿ ಹೆಂಗಾಗ್ಬಿಟ್ಟಿದೆ ಅಂದರೆ ಎಲ್ಲೂ ನಡೆಯೋದೇ ಇಲ್ಲ ನಾನು. ಸೊ ನನಗೆ ಒಂದು ರೀತಿ ಒಂದು ಸ್ವಲ್ಪ ದೂರ ಎಲ್ಲಾದರೂ ನಡೆದ್ರೆ ಫುಲ್ ಸುಸ್ತಾದಂಗೆ ಆಗಿಬಿಡತ್ತೆ. ಅದಕ್ಕೇ ಇಲ್ಲ ಈ ಥರ ನನಗೇನೆ ಆಶ್ಚರ್ಯ ಆಗೋಯ್ತು, ನಾನು ಎಷ್ಟು ನಡೀತಾಯಿದ್ದೆ ನಾನು ಫಸ್ಟೆಲ್ಲ. ನಾನು ಇವಾಗ ಎಷ್ಟು ನಡೆದ್ರೂ ಸುಸ್ತಾಗ್ತಾ ಇರಲಿಲ್ಲ ಅವಾಗೆಲ್ಲನೂ ನನಗೆ. ಬಟ್ ಇವಾಗ ಒಂದು ಸ್ವಲ್ಪ ದೂರ ನಡೆದ್ರೇ ಏದುಸಿರು ಬಿಡೋ ಥರ ಆಗ್ತಾಯಿತ್ತು. ಇಲ್ಲ, ಇನ್ಮೇಲೆ ನೆಗ್ಲೆಕ್ಟ್ ಮಾಡೋ ಹಾಗೆ ಇಲ್ಲ. ಒಂದು ಸ್ವಲ್ಪ ನನಗೂ ಕೂಡ ಒಂದೇ ಕಡೆ ಕೂತ್ಕೊಂಡು ಕೂತ್ಕೊಂಡು ಸ್ವಲ್ಪ ಒಂದು ರೀತಿ ಅನ್ಕಂಫರ್ಟಬಲ್ ಆಗಿ ಇರ್ತಾಯಿತ್ತು. ಆದಷ್ಟು ವಾಕ್ ಮಾಡಬೇಕು ಅಂತ ಹೇಳ್ಬಿಟ್ಟು ಸರಿ ನೈಟಲ್ಲಿ ವಾಕ್ ಮಾಡೋಣ, ಒಂದು ಹಾಫ್ ಆನ್ ಅವರ್ ಆದರೂ ಒಂದು ಸ್ವಲ್ಪ ಜೋರಾಗಿ ನಡಿಬೇಕಲ್ವ, ಸ್ವಲ್ಪ ಫಾಸ್ಟಾಗಿ ನಡಿಬೇಕು. ಹಾಗಾಗಿ ಒಂದು ಸ್ವಲ್ಪ ಬ್ರಿಸ್ಕ್ ವಾಕೇ ಮಾಡೋಣ. ಅಟ್ಲೀಸ್ಟ್ ಸ್ಟಾರ್ಟಿಂಗೇ ಅರ್ಧ ಅವರ್ ಆಗಿಲ್ಲ ಅಂದ್ರೇನು ಇವಾಗ ಕೂಡ ನೈಟಲ್ಲಿ ಜೋರಾಗಿ ವಾಕ್ ಮಾಡೋಕ್ಕೂ ಆಗೋಲ್ಲ, ಸ್ವಲ್ಪ ಸ್ವಲ್ಪನೇ ನಿಧಾನಕ್ಕೆ ವಾಕ್ ಮಾಡಿಕೊಂಡು ಆಮೇಲೆ ಸ್ಪೀಡ್ ಮಾಡ್ಕೋಬೇಕು, ಇಲ್ಲಾಂದರೆ ಉಸಿರು ಕಟ್ದಂಗೆ ಆಗುತ್ತೆ, ಆ ಥರ ಆಗ್ತಾಯಿತ್ತು. ಹಾಗಾಗಿ ಅಟ್ಲೀಸ್ಟ್ ಒಂದು 15 ನಿಮಿಷ ಸ್ಟಾರ್ಟ್ ಮಾಡಿಕೊಂಡು ಆಮೇಲೆ ಆಮೇಲೆ ಕಂಟಿನ್ಯೂಸ್ ಆಗಿ ಮಾಡೋಣ. ಆ್ಯಕ್ಚುಲಿ ಬೆಳಗ್ಗೆ ಮಾಡಿದ್ರೆ ತುಂಬಾ ಒಳ್ಳೆಯದು, ಬೆಳಗ್ಗೆ ವಾಕ್ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ, ಒಳ್ಳೆ ರಿಸಲ್ಟ್ ಕೊಡುತ್ತೆ. ಆದರೆ ಬೆಳಗ್ಗೆ ಹೊತ್ತು ನಮಗೆ ಎಲ್ಲಿ ಟೈಮೇ ಇರೋದಿಲ್ಲ. ಬೆಳಗ್ಗೆ ನಾನೇನಾದರೂ ಹಾಫ್ ಆನ್ ಅವರ್ ವಾಕಿಂಗ್ ಅಂತ ಕುತ್ಕೊಂಡ್ಬಿಟ್ರೆ ಇನ್ನು ಮಿಕ್ಕಿದ ಕೆಲಸಗಳೆಲ್ಲ ಆಗೋದಿಲ್ಲ, ಮತ್ತು ಕೆಲ್ಸಕ್ಕೆ ಹೋಗೋದಕ್ಕಾಗೋದಿಲ್ಲ. ಹಾಗಾಗಿ ಸಂಜೆ ಊಟ ಎಲ್ಲ ಆದಮೇಲೆ ಒಂದು ಹಾಫ್ ಆನ್ ಅವರ್ ಫ್ರೀ ಮಾಡಿಕೊಂಡು ಬೇಕಾದರೆ ವಾಕ್ ಮಾಡಿ ಬಂದು ನಿದ್ದೆ ಮಾಡ್ಬೋದು ಆರಾಮಾಗಿ. ಸೊ ಅದಾದಮೇಲೆ ನೆಕ್ಸ್ಟ್ ಡೇ ಇವತ್ತು ಶನಿವಾರ ಅಲ್ವಾ, ಸೊ ಶನಿವಾರ ಬೆಳಗ್ಗೆ ನಾನು ಅದು ಕಾಲಿಫ್ಲವರ್ದು ಸಾಂಬಾರು ಮಾಡಿದ್ದೆ, ಮಸಾಲೆ ಸಾರು. ಅದ್ರ ಜೊತೆಗೆ ಇನ್ನು ಸ್ವಲ್ಪ ಕಾಲಿಫ್ಲವರ್ ಇತ್ತು, ಅದಕ್ಕೆ ಕಾಲಿಫ್ಲವರ್ ಕಬಾಬ್ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಚಿಕನ್ ಕಬಾಬ್ ಮಸಾಲಾನೇ ತೊಗೊಂಡಿದ್ದೀನಿ ಇದರಲ್ಲಿ, ತೇಜು ಅವ್ರದ್ದು ಚಿಕನ್ ಕಬಾಬ್ ಮಸಾಲೆ. ಹಾಗೆಯೇ ಅದಕ್ಕೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿದ್ದೀನಿ. ಬೇಕಿದ್ರೆ ಅದಕ್ಕೆ ಮೊಟ್ಟೆ ಹಾಕ್ಕೊಬೋದಾಗಿತ್ತು. ಇವತ್ತು ಶನಿವಾರ ನಾವು ಮೊಟ್ಟೆ ಎಲ್ಲ ತಿನ್ನಲ್ಲ, ಅಂದರೆ ನಾನ್ ವೆಜ್ ತಿನ್ನಲ್ಲ, ಹಾಗಾಗಿ ನಾನು ಮೊಟ್ಟೆನ ಆ್ಯಡ್ ಮಾಡೋಕ್ಕೆ ಹೋಗಲಿಲ್ಲ. ಅದ್ರ ಬದಲು ಕಾರ್ನ್ಫ್ಲೋರ್ ಆ್ಯಡ್ ಮಾಡ್ತಾಯಿದ್ದೀನಿ. ಜಿಂಜರ್ ಗಾರ್ಲಿಕ್ ಪೇಸ್ಟು, ಕಬಾಬ್ ಮಸಾಲ, ಕಾರ್ನ್ಫ್ಲೋರು, ಒಂದು ಸ್ವಲ್ಪ ರುಚಿಗೆ ಬೇಕಾದಷ್ಟು ಉಪ್ಪು, ಹಾಗೆಯೇ ಖಾರದ ಪುಡಿ, ಒಂದು ಸ್ವಲ್ಪ ಚಿಟಿಕೆ ಸೋಡಾ, ಇವೆಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಇದನ್ನು ನೀರಲ್ಲೇ ಮಿಕ್ಸ್ ಮಾಡ್ಕೋಬೇಕು. ಸೊ ಇದನ್ನು ಮೊಟ್ಟೆ ಹಾಕಿ ಒಂದು ಸಲ ಟ್ರೈ ಮಾಡಬೇಕು. ಇನ್ನೊಂದು ಸ್ವಲ್ಪ ಇತ್ತಲ್ಲ ಏನಾದರೂ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಎರಡಿತ್ತು ಕಾಲಿಫ್ಲವರು, ಒಂದು ಕಾಲಿಫ್ಲವರಲ್ಲಿ ಸಾಂಬಾರು ಮಾಡಿದ್ದೆ, ಇನ್ನೊಂದು ಕಾಲಿಫ್ಲವರ್ ಇತ್ತು. ಸೊ ವಿನಯ್ ವಿಜಯ್ ಏನಾದರೂ ಮಂಚಿಂಗಿಗೆ ಮಾಡು ಮಮ್ಮಿ ಅಂತ ಹೇಳ್ತಿದ್ರು. ಹಾಗಾಗಿ ಇನ್ನೊಂದು ಇತ್ತಲ್ಲ ಅಂಥೇಳಿ ಈ ರೀತಿ ಟ್ರೈ ಮಾಡ್ತಾಯಿದ್ದೀನಿ. ಸೊ ಇವಾಗ ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ನೀರಲ್ಲೇ ಮಿಕ್ಸ್ ಮಾಡ್ಕೊಳ್ತೀನಿ. ಸೊ ನೀರಲ್ಲೇ ಸ್ವಲ್ಪ ಗಟ್ಟಿಯಾಗೇ ಮಿಕ್ಸ್ ಮಾಡ್ಕೊಬೇಕು. ನೀರು ನೀರು ಆಗಿಬಿಟ್ರೆ ಕಾಲಿಫ್ಲವರ್ಗೆಲ್ಲ ಹಿಡ್ಕೊಳ್ಳಲ್ಲ ಅಲ್ವಾ. ಹಾಗಾಗಿ ನಾನು ಆಲ್ರೆಡಿ ಕಾಲಿಫ್ಲವರೆಲ್ಲ ಬಿಡಿಸ್ಬಿಟ್ಟು ಅದನ್ನು ಬಿಸಿನೀರಲ್ಲಿ, ಅಂದರೆ ಸ್ವಲ್ಪ ಫುಲ್ಲು ನೀರು ಬಿಸಿ ಮಾಡ್ಕೊಂಡು ಅದಕ್ಕೆ ಉಪ್ಪು ಮತ್ತು ಅರಿಶಿನ ಹಾಕಿ ಅದರಲ್ಲಿ ಒಂದು 5ರಿಂದ 10 ನಿಮಿಷ ಬಿಟ್ಟು ಆಮೇಲೆ ಅದನ್ನು ಯೂಸ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಡೈರೆಕ್ಟಾಗಿ ಹಾಗೆಯೇ ಹಾಕ್ಕೊತಾ ಇಲ್ಲ. ಸೊ ಈಗ ಎಲ್ಲನೂ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಇದನ್ನು ಗಟ್ಟಿಯಾಗೇ ಮಿಕ್ಸ್ ಮಾಡ್ಕೋಬೇಕು, ತೀರಾ ತೆಳುವಾಗಿ ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿ ಬರೋಲ್ಲ. ಕೊಳ್ತಾ ಇದ್ದೀನಿ. ಸೊ ಇದನ್ನು ಒಂದು ಸ್ವಲ್ಪ ಕ್ರಿಸ್ಪಿಯಾಗಿ ರೋಸ್ಟ್ ಮಾಡ್ಕೊಬೇಕು. ಒಂದು 10 ನಿಮಿಷ ಇದನ್ನು ಚೆನ್ನಾಗಿ ಬೇಯಿಸ್ಕೊಂಡ್ರೆ ಸಾಕು, ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ಸೊ ಇದನ್ನೇ ಬೇಕಿದ್ದರೆ ನಾವು ಗೋಬಿ ಮಂಚೂರಿ ಕೂಡ ಮಾಡ್ಕೊಳ್ಬೋದು. ಒಂದು ಸ್ವಲ್ಪ ಈ ಬೆಳ್ಳುಳ್ಳಿ, ಈರುಳ್ಳಿ, ಕ್ಯಾಪ್ಸಿಕಮ್ಮು ಮತ್ತು ಸಾಸ್ಗಳು ಎಲ್ಲನೂ ಹಾಕ್ಕೊಂಡು ಗೋಬಿ ಮಂಚೂರಿ ಥರ ಕೂಡ ಮಾಡ್ಕೊಳ್ಬೋದು. ಇಲ್ಲ ಅಂದರೆ ಇದನ್ನು ಹಾಗೇ ಸಾಸ್ ಜೊತೆ ಕೂಡ ತಿನ್ಬೋದು. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್. ನಾನಿದೇ ಫಸ್ಟ್ ಟೈಮ್ ಇದನ್ನ ಟ್ರೈ ಮಾಡಿದೆ, ಬಟ್ ಚೆನ್ನಾಗಿ ಬಂತು ಟೇಸ್ಟ್ ಎಲ್ಲನೂ ಇಷ್ಟ ಆಯಿತು ಮಕ್ಳಿಗೂ ಕೂಡ. ಸೊ ಚೆನ್ನಾಗಿ ಬಂದಿತ್ತು. ಇದೆಲ್ಲ ಆಗಿತ್ತು ಇವತ್ತಿನ 2 ದಿನದ ವ್ಲಾಗು. ಶನಿವಾರ, ಶುಕ್ರವಾರ ಹಾಗೆ ಶನಿವಾರ ಇಷ್ಟೆಲ್ಲ ಆಯಿತು. ಓಕೆ ಫ್ರೆಂಡ್ಸ್, ಹೋಪ್ ಎಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಸೊ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ. ನೋಡಿ, ಈ ಥರ ಬಂದಿದೆ ಫೈನಲಾಗಿ. ನೋಡ್ತಾ ಇದ್ರೇ ಚೆನ್ನಾಗಿ ಅನಿಸಿರುತ್ತಲ್ವ. ಸೊ ಇದನ್ನು ಈಗ ಡೈರೆಕ್ಟಾಗಿ ಸಾಸ್ ಜೊತೆ ತಿನ್ಬೋದು, ಡೈರೆಕ್ಟಾಗಿ ಹಾಗೇನೂ ತಿನ್ಬೋದು, ಇಲ್ಲ ಅಂತಂದರೆ ಗೋಬಿ ಮಂಚೂರಿ ಮಾಡ್ಕೊಂಡು ಕೂಡ ತಿನ್ಕೊಬೋದು. ಯಾವುದೋ ಒಂದು ರೀತಿ ಒಟ್ಟಿನಲ್ಲಿ ಮಂಚಿಂಗಿಗೆ ಚೆನ್ನಾಗಿದ್ದರೆ ಸಾಕು ಅಲ್ವಾ.
ಸೊ ಇವಾಗ ಇದನ್ನು ನಾವು ಮೂರು ಜನ ಸೇರಿಕೊಂಡು ಬ್ಯಾಟಿಂಗ್ ಮಾಡ್ತೀವಿ. ಹಸ್ಬೆಂಡ್ಗೆ ಲಂಚ್ ಬಾಕ್ಸ್ಗೆ ಒಂದು ಸ್ವಲ್ಪ ಹಾಕಿಬಿಟ್ಟು ಇನ್ನು ಮಿಕ್ಕಿದ್ದು ನಾವು ಈಗಲೇ ತಿಂದ್ಬಿಡ್ತಿದ್ದೀವಿ. ಯಾಕೆಂದರೆ ಮಕ್ಕಳು ಇವಾಗ ಸ್ಕೂಲ್ಗೆ ಎತ್ಕೊಂಡು ಹೋಗಿ ಅಂದರೆ ತೊಗೊಂಡೋಗೋದಿಲ್ಲ, ಇಲ್ಲೇ ತಿಂದ್ಬಿಟ್ಟು ಹೋಗ್ತೀವಿ ಅಂತಂದರು. ಹಾಗಾಗಿ ಹಸ್ಬೆಂಡ್ಗೆ ಸ್ವಲ್ಪ ಎತ್ತಿಟ್ಬಿಟ್ಟು ಅವ್ರ ಬಾಕ್ಸ್ಗೆ, ಇನ್ನು ಮಿಕ್ಕಿದ್ದು ನಾವು ಮೂರು ಜನ ಇಲ್ಲೇ ಖಾಲಿ ಮಾಡ್ತಾಯಿದ್ದೀವಿ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿರೋ ದಯವಿಟ್ಟು ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಇಲ್ಲ ಏನು ಮಾಡ್ತಾಯಿದ್ದೀನಿ. Thank you so much for watching. Take care, bye.